Hi friends, welcome back to Aishwarya Metre vlogs channel. Guys, ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಯೂಸ್ ಮಾಡಿಕೊಂಡು ಅಕ್ಕಿ ಬೋಂಡ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಸೋಡಾ, ಈನೋ ಏನು ಬೇಕಾಗಲ್ಲ, ತುಂಬಾನೇ ಸುಲಭವಾಗಿ ಮಾಡಬಹುದು. ಆ್ಯಂಡ್ ಮೇಲ್ಗಡೆ ತುಂಬಾನೇ ಕ್ರಿಸ್ಪಿ ಇರುತ್ತೆ ಆ್ಯಂಡ್ ಒಳಗಡೆ ತುಂಬಾನೇ ಸಾಫ್ಟ್ ಆಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಕಾಫಿ, ಟೀ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ ಮೊದಲಿಗೆ 1 ಕಪ್ ಆಗೋಷ್ಟು ಅಕ್ಕಿನ ತಗೊಂಡಿರೋದು. ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡಿದ್ದೀನಿ, ನೀವು ಯಾವ್ದು ಅಕ್ಕಿ ಬೇಕಾದ್ರೂ ತಗೋಬಹುದು. ಸೊ ಚೆನ್ನಾಗಿ ವಾಶ್ ಮಾಡಿಕೊಂಡು 1 ಗಂಟೆ, ಮಿನಿಮಮ್ 1 ಗಂಟೆ ಆದ್ರೂ ನೀವು ಇದನ್ನ ನೆನೆಯೋದಕ್ಕೆ ಬಿಡ್ಬೇಕು. ಸೊ ಜಾಸ್ತಿ ಟೈಮ್ ಇದೆ ಅನ್ನೋರು ಒಂದ್ 3ರಿಂದ 4 ಗಂಟೆನ ನೆನೆಯೋದಕ್ಕೆ ಬಿಡಿ. ಸೊ 1 ಗಂಟೆ ಆದ್ಮೇಲೆ ಇದಕ್ಕೆ ಒಂದ್ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಆ ನೀರನ್ನ ಚೆಲ್ಬಿಡಿ. ಆ್ಯಂಡ್ ಈ ಅಕ್ಕಿನ ಒಂದು ಮಿಕ್ಸಿ ಜಾರ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೀರೇನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ, ಒಂದೆರಡು ಸ್ಪೂನ್ ಅಷ್ಟು ಆ್ಯಡ್ ಮಾಡಿ ಸಾಕು. ಆ್ಯಂಡ್ ಇದನ್ನ ಇವಾಗ ಫೈನ್ ಪೇಸ್ಟ್ ರುಬ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ. ಆ್ಯಂಡ್ ಇದಕ್ಕೆ ನಾನು 2 ಆಲೂಗಡ್ಡೆನ ಬೇಯಿಸ್ಕೊಂಡು ತಗೊಂಡಿರೋದು. ಸೊ ಕುದ್ದಿರುವ ಆಲೂನ ಈ ತರ ಚೆನ್ನಾಗಿ ಒಂದು ಚಾಕುದಿಂದ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ that mixie jar ಒಳಗಡೆ ಆ್ಯಡ್ ಮಾಡಿದಾಗ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಅಕ್ಕಿ ಹಿಟ್ಟು ಈ ತರ ರುಬ್ಕೊಂಡು ಬಂದಾದ್ಮೇಲೆ ಇದಕ್ಕೆ ಈ 2 ಬೇಯಿಸಿರುವಂತ ಆಲೂಗಡ್ಡೆನ ಹಾಕೊಂಡು ಅಗೇನ್ ನೀರ್ ಹಾಕ್ಲಾರ್ದೇನೆ ಫೈನ್ ಪೇಸ್ಟ್ ರುಬ್ಕೊಂಡ್ ಬರ್ಬೇಕು. ಸೊ ನೋಡ್ತಾ ಇದ್ದೀರಲ್ವಾ, ಸೊ ಇವಾಗ ಇದನ್ನ ಒಂದು ಬೌಲ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ತುಂಬಾನೇ ಗಟ್ಟಿಯಾಗಿರ್ಬೇಕು. ನಿಮ್ಗೇನಾದ್ರೂ ಸ್ವಲ್ಪ ನೀರ್ ಜಾಸ್ತಿ ಆಗಿದೆ ಅಂತ ಅನ್ಸಿದ್ರೆ ನೀವು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ. ಆ್ಯಂಡ್ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ. ಸೊ ನಾನಿಲ್ಲಿ ಉಳ್ಳಾಗಡ್ಡಿ ಸೊಪ್ಪು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ನಿಮಗೆ ಟೋಟಲಿ ಆಪ್ಷನಲ್, ಬೇಕು ಅಂತಂದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಬೋದು. ಬಟ್ ಹಸಿ ಮೆಣಸಿನ್ಕಾಯಿ ನನ್ನ ಮಕ್ಕಳು ತಿನ್ನೋಲ್ಲ ಅಂತ ನಾನು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಂಡಿರೋದು. ಸೊ ಇವಾಗ ಎಲ್ಲನೂ ಚೆನ್ನಾಗಿ ಒಂದೆರಡರಿಂದ 3 ನಿಮಿಷ ಆದರೂ ನೀವು ಮಿಕ್ಸ್ ಮಾಡಲೇಬೇಕು. ಸ್ವಲ್ಪ ಹಿಟ್ಟು ಫ್ಲಫಿನೆಸ್ ಆಗಬೇಕು, ಅವಾಗ ನಮ್ಮ ಬೋಂಡಾಗಳು ತುಂಬಾನೇ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಒಂದ್ 3 ನಿಮಿಷ ಆದ್ರೂ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಹಾ ಫ್ರೆಂಡ್ಸ್, ನಿಮಗೆ ನನ್ನ ರೆಸಿಪೀಸ್ಗಳು ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇದೇ ಥರ ರೆಸಿಪೀಸ್ಗಳು ನಿಮಗೆ ನನ್ನ ಚಾನಲಲ್ಲಿ ನೋಡೋದಕ್ಕೆ ಸಿಗತ್ತೆ. ಸೊ ಎಸ್, ಇವಾಗ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ ಬಿಸಿ ಮಾಡ್ಕೊಡೋಕ್ಕೆ ಇಟ್ಟಿದ್ದೆ. ಆಯಿಲ್ ಬಿಸಿ ಆದ್ಮೇಲೆ ಈ ಥರ ನೀವು ಕೈಯಿಂದ ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಯಾವ ಸೈಜ್ ಉಂಡೆಗಳು ಬೇಕು ಆ ಒಂದು ಸೈಜಲ್ಲಿ ಬೋಂಡಾಸ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಫ್ಲೇಮ್ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಈ ಬೋಂಡಾಸ್ನ ಹಾಕಿ. ಆ್ಯಂಡ್ ಇದು ಸ್ವಲ್ಪ ಉಬ್ಬುತ್ತೆ, ಡಬಲ್ ಸೈಜ್ ಆಗುತ್ತೆ. ಸೊ ಆದಷ್ಟು ಚಿಕ್ಕ ಸೈಜ್ ಬೋಂಡಾಸ್ನ ನೀವು ಹಾಕೋದಕ್ಕೆ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿಯಾಗಿ ಉಂಡೆಗಳು ಅಂದ್ರೆ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಆ್ಯಂಡ್ ಆದಷ್ಟು ನೀವು ಈ ಥರ ಫ್ರೈಡ್ ಐಟಮ್ಸ್ ಮಾಡ್ತೀರಾ ಅಂತಂದ್ರೆ ಈ ಬೋಂಡಾಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಆಯಿಲ್ನ ಹಾಕೋದಕ್ಕೆ ಟ್ರೈ ಮಾಡಿ. ಜಾಸ್ತಿ ಆಯಿಲ್ ಹಾಕ್ಬಿಟ್ಟು ಮತ್ತೆ ಅದೇ ಆಯಿಲ್ನ ಮತ್ತೆ ಬೇರೆದಕ್ಕೂ ಯೂಸ್ ಮಾಡ್ತೀರಾ ಅಂತಂದ್ರೆ ಕೊಲೆಸ್ಟ್ರಾಲ್ ಲೆವೆಲ್ ಹೆಚ್ಚಿಗಾಗುತ್ತೆ. ಸೊ ಉಳಿದಿರುವ ಆಯಿಲ್ನ ಅವಾಯ್ಡ್ ಮಾಡಿ ಆದಷ್ಟು, ಓಕೆನಾ? ಸೊ ಎಸ್, ಇವಾಗ ನೀವು ಚೆನ್ನಾಗಿ ಒಂದ್ 2ರಿಂದ 3 ನಿಮಿಷ ಉಲ್ಟಾ ಪಲ್ಟಾ ಮಾಡಿಕೊಂಡು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಈ ತರ ಚೇಂಜ್ ಆಗುತ್ತೆ ಕಲರ್. ಆ್ಯಂಡ್ ನೋಡೋದಕ್ಕೆ ಚೆನ್ನಾಗಿ ಕಲರ್ ಎಲ್ಲ ಬಂದಿದೆ ಅಲ್ವಾ? ಸೊ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಆ್ಯಂಡ್ ಚಿಕ್ಕ ಮಕ್ಳಿಗಂತೂ ತುಂಬಾನೇ ಫೇವ್ರೇಟ್ ಆಗೋಗ್ಬಿಡುತ್ತೆ. ಆದ್ರೆ ಚಿಕ್ಕ ಮಕ್ಕಳಿಗೆ ಈ ಆಯಿಲಿ ಐಟಮ್ಸ್ ಕೊಡೋದು ಒಳ್ಳೇದಲ್ಲ. ಬಟ್ ಹೊರಗಡೆಯಿಂದ ನೀವೇನಾದ್ರೂ ಆಯಿಲಿ ಐಟಮ್ಸ್ ಕೊಡ್ತಾ ಇದ್ದೀರಾ ಅಂದ್ರೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಚೆನ್ನಾಗೇ ಇರುತ್ತೆ. ಸೊ ಜಾಸ್ತಿ ಕೊಡಬೇಡಿ, ಸ್ವಲ್ಪ ಕೊಡಿ ಅಷ್ಟೇ. ಓಕೆ, ಸೊ ಎಸ್, ಈ ಸೆಕೆಂಡ್ ಬ್ಯಾಚ್ ಕೂಡ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ತರ ನೀವು ಕೂಡ ಇನ್ಸ್ಟೆಂಟ್ ಆಗಿ ಅಕ್ಕಿ ಯೂಸ್ ಮಾಡಿಕೊಂಡು ಅಕ್ಕಿ ಬೋಂಡಾನ ಟ್ರೈ ಮಾಡಿ ನೋಡಿ. ಆ್ಯಂಡ್ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್ ಬಾಯ್.